ಲೋಕಸಭಾ ಚುನಾವಣೆಯ ನಂತರ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜೇಂದ್ರ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡುವ ಪರಿಸ್ಥಿತಿ ನಿರ್ಮಾಣವಾಗಲ್ಲ ಕಾಂಗ್ರೆಸ್ ಧೂಳಿಪಟವಾಗಲಿದೆ ಎಂದು ಶಾಸಕ ಚನ್ನಬಸಪ್ಪ ಹೇಳಿದರು ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು ಆರು ಜನ ಮಾಜಿ ಕಾರ್ಪೊರೇಟರ್ ಈಶ್ವರಪ್ಪನವರ ಜೊತೆ ಇದ್ದಾರೆ ಈಶ್ವರಪ್ಪ ಎಷ್ಟು ಮತ ಪಡೆಯಲಿದ್ದಾರೆ ಎಂಬುದನ್ನು ನಾವು ಹೇಳುವುದಕ್ಕೆ ಸಾಧ್ಯವಿಲ್ಲ ಎಂದರು ಈಶ್ವರಪ್ಪನವರೊಂದಿಗೆ ಪೇಜ್ ಪ್ರಮುಖರಿದ್ದಾರೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಶಾಸಕರು ಸಾವರ್ಕರ್ ಹೇಳಿಕೆಯನ್ನು ಉಲ್ಲೇಖಿಸಿ ಮಾತನಾಡಿ ಬಂದರೆ ಜೊತೆಯಲ್ಲಿ ಬಾರ್ದಿದ್ರೆ ಬಿಟ್ಟು ಅಡ್ಡ ಬಂದರೆ ಮೆಟ್ಟಿ ಎಂಬ ಹೇಳಿಕೆಯನ್ನು ಉಲ್ಲೇಖಿಸಿದ್ರು ಸಾವರ್ಕರು ಕೂಡ ಇದ್ದಾರೆ ಸಾವರ್ಕರು ಮೇಲ್ಪಂಕ್ತಿನಿ ಬಂದರೆ ಜೊತೆಯಲ್ಲಿ ಬಾರದಿದ್ದರೆ ಬಿಟ್ಟು ಅದರ ಬಂದರೆ ಮೆಟ್ಟಿ ಹೀಗೆ ದೇಶ ಕಟ್ಟಿರೋ ನಾವು ಇದಕ್ಕಿಂತ ಜಾಸ್ತಿ ಇನ್ನೇನು ಹೇಳಬೇಕು ಅಂತಿದೆ ನನಗೇನು ಅನಿಸೋದಿಲ್ಲ ಹಾಗಾಗಿ ಎಲ್ಲ ಎಲ್ಲ ರಾಷ್ಟ್ರಭಕ್ತರು ಭಾರತೀಯ ಜನತಾ ಪಾರ್ಟಿ ಜೊತೆಗಿದ್ದಾರೆ ಇಡೀ ಹಿಂದೂ ಸಮಾಜಕ್ಕೆ ಶಕ್ತಿ ಕೊಡಬಲ್ಲ ಅಂತ ಅನೇಕ ಹಿರಿಯರು ನಮ್ಮ ಜೊತೆಗಿದ್ದಾರೆ ಭಾರತೀಯ ಜನತಾ ಪಾರ್ಟಿಯನ್ನು ಒಂದು ವೈಚಾರಿಕತೆ ನಲಗಟ್ಟನಾಗಿ ಮಾಡಿರುವಂಥದ್ರೊಳಗೆ ಎಲ್ಲರದ್ದು ಪ್ರಾಥ ಇದೆ ಹಾಗಾಗಿ ಆ ಕಾರ್ಯವನ್ನು ಮಾಡೋದು ಜೊತೆ ಜೊತೆಗೆ ಇವತ್ತು ಇನ್ನೊಂದಷ್ಟು ಬಲಿಷ್ಠವಾಗಿ ನಾವು ಮುಂದಕ್ಕೆ ಹೋಗ್ತಾ ಇದ್ದೇವೆ ಯಾರನ್ನೂ ಯಾರೂ ಯಾರೂ ಡಿಸ್ಟರ್ಬ್ ಆಗುವಂಥ ಸ್ಥಿತಿಲಿಲ್ಲ ಯಾರೋ ಒಂದು ಐದಾರು ಜನ ಕಾರ್ಪೊರೇಟರ್ಸಲ್ಲಿ ಹೋಗಿದ್ದಾರೆ ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತೇವೆ ಆ ನಂತರದೊಳಗಡೆ ಉಳಿದಂಥ ಎಲ್ಲ ಸಂಗತಿಗಳನ್ನು ನಾವು ಬೇಜನ ಗಮನದಲ್ಲಿಟ್ಟುಕೊಂಡು ಬೂತನ್ನ ಗಮನದಲ್ಲಿಟ್ಕೊಂಡೇ ಕಾರ್ಯ ಮಾಡ್ತಾ ಇರೋವಂಥದ್ದು ಹಾಗೇನೇ ನಮ್ಮ ಹಿರಿಯರು ನಮ್ಮನ್ನು ಬೆಳೆಸಿರೋದು ಹಾಗೆ ಮುಂದಕ್ಕೆ ಹೋಗೋದು ಆ ಥರ ಹಿಂದೊಂದು ಮುಂದೊಂದು ಮಾಡುವಂಥ ಕಾರ್ಯಕರ್ತರ ಶ್ರೇಣಿ ಭಾರತೀಯ ಜನತಾ ಪಾರ್ಟಿಲಿಲ್ಲ ಇದ್ದರೆ ಭಾರತೀಯ ಜನತಾ ಪಾರ್ಟಿಯಲ್ಲೇ ಇದ್ದು ಬಿಡ್ತಾರೆ ಅಕಸ್ಮಾತ್ ಯಾರರು ಕೆಲವರು ಹೋದರೆ ಅವ್ರ ಜೊತೆ ಇರ್ತಾರೆ ಇಲ್ಲೂ ಇದ್ದು ಅಲ್ಲಿ ಇದ್ದು ಮಾಡುವಂಥ ಸ್ವಭಾವ ಯಾರೂ ಇಲ್ಲ ಹಾಗಾಗಿ ಇಲ್ಲಿ ಒಳ ಒಳಗೆ ಏನೋ ಮಾಡ್ತಾರೆ ಒಳೊಳಗೆ ಮಾಡುವಂತಾಗ ಭಾರತೀಯ ಜನತಾ ಪಾರ್ಟಿಯ ಕಾರ್ಯ ಕಾರ್ಯಕರ್ತರ ಪಡೆ ಭಾರತೀಯ ಜನತಾ ಪಾರ್ಟಿ ಇಲ್ಲ ನಮಗೆ ಸಾವರ್ಕರು ಕೂಡ ಇದ್ದಾರೆ ಸಾವರ್ಕರು ನಮಗೆ ಮೇಲ್ಪಂಕ್ತೀನಿ ಬಂದರೆ ಜೊತೆಯಲ್ಲಿ ಬಾರದಿದ್ದರೆ ಬಿಟ್ಟು ಅದರ ಬಂದರೆ ಮೆಟ್ಟಿ ಹೀಗೆ ದೇಶ ಕಟ್ಟಿರೋ ನಾವು ಇದಕ್ಕಿಂತ ಜಾಸ್ತಿ ಇನ್ನೇನು ಹೇಳಬೇಕು ಅಂತಿದೆ ನನಗೇನು ಅನ್ನಿಸೋದಿಲ್ಲ ಹಾಗಾಗಿ ಎಲ್ಲ ಎಲ್ಲ ರಾಷ್ಟ್ರ ಭಕ್ತರು ಭಾರತೀಯ ಜನತಾ ಪಾರ್ಟಿ ಜೊತೆಗಿದ್ದಾರೆ ಇಡೀ ಹಿಂದೂ ಸಮಾಜಕ್ಕೆ ಶಕ್ತಿ ಕೊಡಬಲ್ಲ ಅಂತ ಅನೇಕ ಹಿರಿಯರು ನಮ್ಮ ಜೊತೆಗಿದ್ದಾರೆ ಭಾರತೀಯ ಜನತಾ ಪಾರ್ಟಿಯನ್ನು ಒಂದು ವೈಚಾರಿಕತೆ ನೆಲಗಟ್ಟನಾಗಿ ಮಾಡಿರುವಂಥದ್ರೊಳಗೆ ಎಲ್ಲರದ್ದು ಪ್ರಾಥ ಇದೆ ಹಾಗಾಗಿ ಆ ಕಾರ್ಯವನ್ನು ಮಾಡೋದು ಜೊತೆಗೆ ಇವತ್ತು ಇನ್ನೊಂದಷ್ಟು ಬಲಿಷ್ಠವಾಗಿ ನಾವು ಮುಂದಕ್ಕೆ ಹೋಗ್ತಾ ಇದ್ದೇವೆ ಕಾರಣ ಥರ ಶ್ರೇಣಿ ಭಾರತೀಯ ಜನತಾ ಪಾರ್ಟಿಲಿಲ್ಲ